ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ ಪಾಟೀಲ್. ಲಿಂಗಾಯತ ಪಂಚಮಸಾಲಿ ವಕೀಲರ ಪ್ರಥಮ ಪರಿಷತ್ ಎಲ್ಪಿಎಪಿ Belagavi ಜಿಲ್ಲೆಯ ಗಾಂಧಿ ಭವನದಲ್ಲಿ ಜರುಗಿದ ಐತಿಹಾಸಿಕ ಪಂಚಮಸಾಲಿ ವಕೀಲರ ಬೃಹತ್ ಹೋರಾಟ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ ಎಲ್ಪಿಎಪಿ ಕೂಡಲ ಸಂಗಮ ಕರ್ನಾಟಕ ವಕೀಲರ ಹೋರಾಟದಿಂದ ಫೋನ್ ತೆಗೆದುಕೊಂಡು ವಿನಯ್ ಕುಲಕರ್ಣಿ ಜಯ ಮೃತ್ಯುಂಜಯ ಸ್ವಾಮೀಜಿ ಬಳಿ ಓಡೋಡಿ ಬಂದ್ರು ನೋಡಿ. ಸಿಎಂ ಸಿದ್ದರಾಮಯ್ಯ ಸಂದೇಶ ತಗೊಂಡು ರೊಚ್ಚಿ ಗೆದ್ದ ಲಿಂಗಾಯತ ಪಂಚಮಸಾಲಿ ವಕೀಲರು.
ದಯವಿಟ್ಟು ಸಿಎಂ ಅವರು ತಮ್ಮ ಜೊತೆ ಮಾತಾಡ್ಬೇಕಂತ
ಮಾತಾಡ್ತಾರೆ, ಮಾತಾಡ್ತಾರೆ, ಮಾತಾಡ್ತಾರೆ. ಒಂದು ನಿಮಿಷ. ಸ್ವಾಮೀಜಿ ಮಾತಾಡ್ತಾರೆ.
ಸರ್ಕಾರದ ಆದೇಶ ಪ್ರತಿ ತೆಗೆದುಕೊಂಡು ಬಂದ Belagavi ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಎಲ್ಪಿಎಪಿ ವಕೀಲರ ಪರಿಷತ್ ಪದಾಧಿಕಾರಿಗಳ ಜೊತೆ ದಿನಾಂಕ ಅಕ್ಟೋಬರ್ 15ರಂದು ಸಭೆ ನಡೆಸುವುದಾಗಿ ಒಪ್ಪಿಕೊಂಡ ಸಿಎಂ ಸಿದ್ದರಾಮಯ್ಯ.
ನಮಸ್ಕಾರಗಳು. ಸ್ವಾಮೀಜಿಯವರ ಪಾದ ಕಮಲಗಳಿಗೆ ಪಡಮಟ್ಟು ಹೇಳುತ್ತಾ, ಇವತ್ತು ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಅಖಿಲ ಭಾರತ ಲಿಂಗಾಯತಿ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ ಎಲ್ಲ ಸದಸ್ಯರುಗಳಿಗೂ ನಮಸ್ಕಾರಗಳು ಹೇಳಲಿಕ್ಕೆ ಬಯಸುತ್ತೇನೆ.
ತಮ್ಮ ಹೋರಾಟ ಏನಿದೆ ಅದರ ಬಗ್ಗೆ ನಾನು ಮತ್ತೆ ಪೊಲೀಸ್ ಕಮಿಷನರ್ ಸಾಹೇಬರು, ನಮ್ಮ SP ಅವರು, IG ಸಾಹೇಬರು ನಿನ್ನೆ ರಾತ್ರಿಯಿಂದ ನಾವು ಸುದೀರ್ಘವಾಗಿ ಚರ್ಚೆ ನಡೆಸಿದ್ದೀವಿ. ಸ್ವಾಮೀಜಿ, ತಮ್ಮ ಈ ಒಂದು ಪರಿಷತ್ ಮನವಿ ಏನಿದೆ ಅದಕ್ಕೆ ತಕ್ಕಂತ ನಾವು CM ಸಾಹೇಬ್ರ ಆಫೀಸಲ್ಲಿ ನಾವು ಈಗಾಗಲೇ ಮಾತಾಡಿದ್ದೀವಿ. ಅಲ್ಲಿಂದ ನಮಗೆ ಪ್ರತಿಕ್ರಿಯೆ ಬಂದಿದೆ. ಅಕ್ಟೋಬರ್ 15 ತಾರೀಕು CM ಸಾಹೇಬರು ಎಲ್ಲ ನಮ್ಮ ಅಡ್ವೊಕೇಟ್ ಪರಿಷತ್ ಸದಸ್ಯರನ್ನು ಭೇಟಿ ಆಗ್ತಾರೆ ಅಂತ ಹೇಳಿದ್ದಾರೆ. ಅದರಂತೆ ಮಿಕ್ಕಿದ್ದೆಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತೀವಿ. ಹಾಗೂ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ಈದ್ ಮಿಲಾದ್ ಹಬ್ಬ ಇದೆ, ಪ್ರೊಸೆಷನ್ ಇದೆ. ಸರಿಸುಮಾರು ನಮ್ಮ ಕುಲಕರ್ಣಿ ಸಾಹೇಬ್ರು ಹೇಳಿದ ಹಾಗೆ 25,000 ಜನರು ಇದ್ದಾರೆ ಹೊರಗಡೆ, ಮೆರವಣಿಗೆ ನಡೀತಾ ಇದೆ. ಮುಂಚೆ ಇದೊಂದು ಡೇಟ್ ಬೇರೆದಿತ್ತು ಸ್ವಾಮೀಜಿ. ಆವಾಗ ಎಲ್ಲ ವಕೀಲರು ಬಂದು ಇದೇ ಸಂಡೇ ನಾವು ಮಾಡಿದ್ದೀವಿ ಅಂದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಅವಾಗ ನಮಗೆ ಗೊತ್ತಿತ್ತು ಈದ್ ಮಿಲಾದ್ ಪ್ರೊಸೆಷನ್ ಇದೆ ಅಂತ ಹೇಳಿ. ಬಟ್ ಶಾಂತಿಯುತವಾಗಿ ಎಲ್ಲ ಪ್ರೊಸೆಷನ್ ಆಗುತ್ತೆ, ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಬೋದು ಅಂತ ಹೇಳಿ ಅವರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಂತೆ ನಾನು ಇಮಿಡಿಯೇಟ್ಲಿ ರಿಯಾಕ್ಟ್ ಆಗಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದೀನಿ. ಸೊ ಅದಕ್ಕೆ ತಕ್ಕಂತ ಇಲ್ಲಿ ಬಹಳ ಶಾಂತಿಯುತವಾಗಿ ಇವತ್ತು ತಾವೆಲ್ಲರೂ ಸಭೆ ನಡೆಸಿದ್ರಿ. ಅದಕ್ಕೆ ನಾನು ಕೋಟಿ ಕೋಟಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ. ತಮ್ಮ ಮನವಿಯನ್ನು ನಾನು ಪೊಲೀಸ್ ಕಮಿಷನರ್ ಸಾಹೇಬರು ಈಗ ಸ್ವೀಕಾರ ಮಾಡ್ತೀವಿ ಸ್ವಾಮೀಜಿ. ಅದರಂತೆ CM ಸಾಹೇಬರ ಜೋಡಿ ವಿನಯ್ ಕುಲಕರ್ಣಿ ಸಾಹೇಬರು ಹೇಳಿದ ಹಾಗೆ ನಾನು ಈಗಾಗಲೇ ಮಾತಾಡಿದ್ದೀನಿ. ಅಕ್ಟೋಬರ್ 15 ತಾರೀಕು ಟೈಮಿಂಗ್ ನಿಗದಿಪಡಿಸಿಕೊಂಡು 15 ತಾರೀಕು ಡಿಸೈಡ್ ಆಗಿದೆ. ಟೈಮಿಂಗ್ ನಾನು ಇಲ್ಲಿ ಸಂಘದ ಜೊತೆ ಚರ್ಚೆ ಮಾಡಿಕೊಂಡು ಕರೆಕ್ಟ್ ಟೈಮಿಂಗ್ ಯಾವುದೇ ತೊಂದರೆ ಆಗದಂತೆ ಅಲ್ಲಿ ಆ ಮೀಟಿಂಗ್ ಆಯೋಜನೆ ಮಾಡಿಕೊಂಡು.